Sumalatha versus Nikhil Kumaraswamy, ಯಾರಿಗುಂಟು ಗ್ರಹಬಲ? ಮಂಡ್ಯ ಲೋಕಸಭಾ ಕ್ಷೇತ್ರದ ಬಗ್ಗೆ ಈಗ ವಿಪರೀತ ಚರ್ಚೆ ಆಗ್ತಿದೆ. ಒಂದ್ ಕಡೆ ಜೆಡಿಎಸ್ನಿಂದ ನಿಖಿಲ್ ಕುಮಾರಸ್ವಾಮಿ ಹಾಗೆ ಮತ್ತೊಂದ್ ಕಡೆಯಿಂದ ಪಕ್ಷೇತರರಾಗಿ ಸುಮಲತಾ ಅವರು ಅಖಾಡದಲ್ಲಿದ್ದಾರೆ. ಒಂದೇ ಮಾತಲ್ಲಿ ಹೇಳಬೇಕು ಅಂದ್ರೆ ಇದು ಖಂಡಿತ ಜಿದ್ದ ಜಿದ್ದಿನ ಹೋರಾಟ. ಯಾಕಂದ್ರೆ ಇಬ್ಬರದ್ದು ವೃಶ್ಚಿಕ ರಾಶಿ, ಎರಡೂ ಜಾತಕದಲ್ಲಿ ಶನಿ ಬಲಿಷ್ಠ ಹಾಗೆ ಚಂದ್ರ ದುರ್ಬಲ. ಆದ್ರೆ ಸುಮಲತಾ ಅವರ ಪಾಲಿಗೆ ಕೆಲವು ಮೂಲ ಸಂಗತಿಗಳು ಅನುಕೂಲಕರವಾಗಿವೆ. ಯಾರ ಜಾತಕದಲ್ಲಿ ಚಂದ್ರ ನೀಚನಾಗಿರ್ತಾನೋ ಅಂದ್ರೆ ವೃಶ್ಚಿಕ ರಾಶಿಯವ್ರಿಗೆ ಜೀವನದಲ್ಲಿ ಯಶಸ್ಸು ಸಿಗೋದು 40ರ ವಯಸ್ಸಿನ ನಂತರ. ಆವರೆಗೆ ಅವರು ತಲುಪಿದ ಎತ್ತರ ಒಂದು ತೂಕದ್ದಾದ್ರೆ ಆ ನಂತರ ಏರುವ ಎತ್ತರ ಮತ್ತೊಂದು ಬಗೆಯದ್ದು, ಮತ್ತೊಂದು ಶಿಖರಾನೇ ಅದು. ನಿಖಿಲ್ ಕುಮಾರಸ್ವಾಮಿ ಅವರದ್ದು ಸುಮ್ಮನೆ ತೆಗೆದು ಹಾಕುವಂತ ಜಾತಕನೂ ಅಲ್ಲ, ವ್ಯಕ್ತಿತ್ವನೂ ಅಲ್ಲ. ಆದ್ರೆ ಈ ರಾಶಿಯವ್ರಿಗೆ ದೊಡ್ಡ ಮಟ್ಟದ ಅದೃಷ್ಟ ಪ್ರಾಪ್ತಿಯಾಗೋದು ತಮ್ಮ 40ನೇ ವಯಸ್ಸಿನ ನಂತರ. ಅಷ್ಟರಲ್ಲಿ ಬಹಳ ಮಾಗಿ ಬಾಗಿ ಏರಿಳಿತ ಕಂಡು ಅದೆಂತ ದೊಡ್ಡ ಜವಾಬ್ದಾರಿಯನ್ನಾದ್ರೂ ಹೊರುವಂತಹ ಸಾಮರ್ಥ್ಯ, ಚೈತನ್ಯ ಇವ್ರಿಗೆ ಬಂದಿರುತ್ತೆ. ಈಗ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಪರಸ್ಪರ ಎದುರಾಗಿರೋರು ಇಬ್ಬರು ವೃಶ್ಚಿಕ ರಾಶಿಯವರು. ಸುಮಲತಾ ಹಾಗೆ ನಿಖಿಲ್ ಕುಮಾರಸ್ವಾಮಿ ಇಬ್ಬರದ್ದು ಒಂದೇ ರಾಶಿ, ಹತ್ರ ಹತ್ರ ಒಂದೇ ಬಗೆಯ ಗ್ರಹಸ್ಥಿತಿ ಕೂಡ. ಆದ್ರೆ ಈಗಾಗ್ಲೇ ಹೇಳದಂತೆ 40 ವಯಸ್ಸು ದಾಟಿರುವ ಸುಮಲತಾ ಅವರಿಗೆ ಗ್ರಹಸ್ಥಿತಿಗಳು ಪೂರಕವಾಗುತ್ತವೆ. ಯಾವುದೇ ಪಕ್ಷದ ಚಿಹ್ನೆ ಅಡಿಯಲ್ಲಿ ಅವರು ಚುನಾವಣೆಗೆ ಸ್ಪರ್ಧಿಸ್ತಾ ಇಲ್ಲ ಅನ್ನೋದು ಪ್ಲಸ್ ಆಗಲಿದೆ. ಯಾಕಂದ್ರೆ ಅವರ ಗ್ರಹಸ್ಥಿತಿಯ ಪರಿಣಾಮವೇ ಸಂಪೂರ್ಣ ಕೆಲಸ ಮಾಡುತ್ತೆ ವಿನಃ ಉಳಿದ ಅಂಶಗಳು ಪರಿಣಾಮ ಬೀರೋದಿಲ್ಲ. ಈ ವಿಷಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ಚುನಾವಣಾ ಭವಿಷ್ಯದ ಮೇಲೆ ಪರಿಣಾಮ ಬೀರುವ ಅಂಶಗಳು ಸಾಕಷ್ಟಿವೆ. ಯಾಕಂದ್ರೆ ಅವರು ಜೆಡಿಎಸ್ ಚಿಹ್ನೆ ಅಡಿ ನಿಲ್ತಿದ್ದಾರೆ. ಕಾಂಗ್ರೆಸ್ ಜೊತೆಗೆ ಮೈತ್ರಿ ಮಾಡಿಕೊಂಡ ನಂತರ ಇವರನ್ನ ಅಭ್ಯರ್ಥಿ ಮಾಡಲಾಗಿದೆ. ಆದ್ರಿಂದ ನಾನಾ ಅಂಶಗಳು, ವ್ಯಕ್ತಿಗಳು ಪರಿಣಾಮ ಬೀರ್ತಾರೆ. ಇನ್ನು ಮಾರ್ಚ್ 31ರಿಂದ ಏಪ್ರಿಲ್ 23ರ ತನಕ ಧನುರ್ ರಾಶಿಯಲ್ಲಿ ಗುರುಗ್ರಹ ಸಂಚಾರವಾಗತ್ತೆ. ಅದೇ ಸಮಯದಲ್ಲಿ ಅಲ್ಲಿ ಕೇತು, ಶನಿಗ್ರಹಗಳು ಇರುತ್ತವೆ. ಈ ಅವಧಿಯು ತೀರಾ ಕೆಳಮಟ್ಟದ ರಾಜಕಾರಣಕ್ಕೆ ಸಾಕ್ಷಿಯಾಗತ್ತೆ. ಜನರು ಯಾರನ್ನ ಸಂಭಾವಿತರು, ಮುತ್ಸದ್ದಿಗಳು ಅಂತ ಭಾವಿಸಿದ್ದಾರೋ, ಗೌರವಿಸ್ತಿದ್ದಾರೋ ಅಂಥವರಿಂದಾನೇ ಅಪಶಬ್ದಗಳು ಬರುತ್ತವೆ. ಗುರುವಿನ ಸ್ವಕ್ಷೇತ್ರ ಧನುರಾಶಿಯೇ ಆದ್ರೂ ಉತ್ತಮ ಫಲ ಕೊಡುವ ಬಲ ದೇವಗುರುವಿಗೆ ಇರೋದಿಲ್ಲ. ಯಾಕಂದ್ರೆ ಶನಿ ಹಾಗೆ ಕೇತುವಿನ ಜೊತೆಯಲ್ಲಿ ಗುರು ಇರೋದ್ರಿಂದ ವಿಚಿತ್ರ ಬೆಳವಣಿಗೆಗಳು, ಹೇಳಿಕೆಗಳು, ಸಂಗತಿಗಳು ನೋಡ್ಬೇಕಾದ, ಕೇಳಬೇಕಾದ ಸನ್ನಿವೇಶ ಇದೆ. ತೇಜೋವಧೆ ಮಾಡುವ ಹೇಳಿಕೆಗಳು ಹೆಚ್ಚು ಕೇಳಿ ಬರಲಿದ್ದು ಅದರ ಲಾಭ ಹಾಗೆ ಹೇಳಿಕೆ ಕೊಡೋರ ವಿರೋಧಿ ಬಣಕ್ಕೆ ಸಿಗಲಿದೆ. ಹಿರಿಯರ ಮಾತು, ಅನುಭವ, ಮಾರ್ಗದರ್ಶನವನ್ನ ಧಿಕ್ಕರಿಸಿ ನಾನೇ ಸರಿ, ನನಗೆ ಎಲ್ಲ ಗೊತ್ತದೆ ಅನ್ನೋ ಭಾವನೆ ವಯಸ್ಸಿನಲ್ಲಿ ಕಿರಿಯರಾದವರಿಗೆ ಬರುತ್ತೆ. ಕೆಲವು ಒತ್ತಡದ ಸನ್ನಿವೇಶದಲ್ಲಿ ಬಾಯ್ತಪ್ಪಿ ಆಡುವ ಮಾತುಗಳಿಂದ ಜನರ ಮಧ್ಯ ನಿಂದೆಗೆ ಗುರಿಯಾಗಬೇಕಾಗತ್ತೆ. ಇದೊಂದು ಬಗೆಯಲ್ಲಿ ಯುದ್ಧ ಸ್ಥಿತಿಯನ್ನ ಸೂಚಿಸ್ತಾ ಇದೆ. ಇಡೀ ದೇಶದಲ್ಲಿ ಇಂಥದ್ದೇ ಸನ್ನಿವೇಶ ನಿರ್ಮಾಣವಾಗತ್ತೆ. ಒಂದು ತಲೆಮಾರಿನ ಹಿರಿಯ ರಾಜಕಾರಣಿಗಳ ವೃತ್ತಿ ಬದುಕು ಈ ಚುನಾವಣೆಯೊಂದಿಗೆ ಕೊನೆಯಾಗಲಿದೆ. ಕೆಲವರು ಅವಮಾನ ಎದುರಿಸೋ ಸಾಧ್ಯತೆಗಳು ಕೂಡ ಇರುತ್ತವೆ. ಒಟ್ಟಾರೆ ಹೇಳ್ಬೇಕಂದ್ರೆ ಸುಮಲತಾ ಹಾಗೆ ನಿಖಿಲ್ ಇಬ್ರದ್ದು ಅನುರಾಧ ನಕ್ಷತ್ರ, ಒಂದೇ ರಾಶಿ, ಸ್ಪರ್ಧೆ ಒಂದೇ ಕ್ಷೇತ್ರ, ಅದು ಮಂಡ್ಯ. ಇಬ್ರು ಚಿತ್ರನಟರು, ಒಬ್ರು ಹಳಬರು, ಇನ್ನೊಬ್ರು ಹೊಸಬ್ರು. ಇಬ್ರು ರಾಜಕೀಯಕ್ಕೆ ಹೊಸಬ್ರು. ಇವರ ಸ್ಪರ್ಧೆಯ ಫಲ ಏನಾಗತ್ತೆ? ಒಬ್ರು ಸ್ವತಂತ್ರ ಅಭ್ಯರ್ಥಿ, ಇನ್ನೊಬ್ರು ಜೆಡಿಎಸ್ ಅಭ್ಯರ್ಥಿ. ಒಬ್ರಿಗೆ ಗಾಡ್ ಫಾದರ್ ಸದ್ಯ ಯಾರೂ ಇಲ್ಲ, ಇನ್ನೊಬ್ರಿಗೆ ತಾತ ತಂದೆ, ದೊಡ್ಡಪ್ಪ, ಅಮ್ಮ, ಚಿಕ್ಕಮ್ಮರ ಬಲ ಇದೆ. ಇನ್ನೊಬ್ಬರಿಗೆ ಅಭಿಮಾನಿಗಳ ಬಲ ಮಾತ್ರ ಇರೋದು. ಹಾಗಿದ್ರೆ ವಿಜಯಮಾಲೆ ಯಾರ ಕೊರಳಿಗೆ? ಸುಮಲತಾ ಜಾತಕದಲ್ಲಿ ಬಲಿಷ್ಠ ಶನಿ ಸ್ವಕ್ಷೇತ್ರದಲ್ಲೇ ಇದ್ದಾನೆ. ನಿಖಿಲ್ ಜಾತಕದಲ್ಲೂ ಬಲಿಷ್ಠ ಶನಿ ಅಗ್ನಿತತ್ವದ ರಾಶಿಯಲ್ಲೇ ಇದ್ದಾನೆ. ಹಾಗಾದ್ರೆ ಇಲ್ಲಿ ಸೋಲು ಇಲ್ಲ, ಗೆಲುವು ಇಲ್ಲ. ಹಾಗಾದ್ರೆ ಟೈ ಆಗುತ್ತಾ? ನಂತರ ಲಾಟ್ರಿ ಯಾರಿಗೆ? ಇಲ್ಲ, ಹಾಗಾಗೋದಿಲ್ಲ ಅಂತಾರೆ ಜ್ಯೋತಿಷಿಗಳು. ಯಾರಿಗೆ ಜಾತಕದಲ್ಲಿ ಚಂದ್ರನು ನೀಚನೋ ಅವರ ಜೀವಿತದ ಉತ್ತರಾರ್ಧದಲ್ಲೇ ಅಧಿಕಾರಕ್ಕೆ ಬರೋದು. ಮೋದಿ, ಸಿದ್ದರಾಮಯ್ಯ, ರಾಹುಲ್ ಗಾಂಧಿ ಇವ್ರೆಲ್ರಿಗೂ ನೀಚ ಚಂದ್ರ. ಈ ತತ್ವ ನೋಡಿದಾಗ ನಿಖಿಲ್ ಕುಮಾರಸ್ವಾಮಿಗೆ ಇದು ಕಾಲ ಪಕ್ವವಲ್ಲ. ಅಭಿಮಾನಿಗಳ ಒತ್ತಡಕ್ಕೆ ಮಣಿದು ನಿಲ್ಲೋದು ತನ್ನ ವರ್ಚಸ್ಸನ್ನ ಹಾಳು ಮಾಡಿಕೊಳ್ಳುವಂತದ್ದಾಗಿದೆ. ಒಂದು ವೇಳೆ ಇವರು ಈಗ ರಾಜಕೀಯದಲ್ಲಿ ಕೆಲಸ, ಪಕ್ಷದ ಕೆಲಸ ಮಾಡಿ ಇನ್ನೊಂದು 10 ವರ್ಷದ ಬಳಿಕ ಚುನಾವಣೆಗೆ ನಂತರ ಅತ್ಯಂತ ಬಲಿಷ್ಠರಾಗಬಹುದು. ಈಗ ಕಷ್ಟವಾಗತ್ತೆ ಅಂತ ಹೇಳ್ತಿದ್ದಾರೆ ಜ್ಯೋತಿಷಿಗಳು.